ತನ್ನ ಸಾಧನೆಯ ನೆಲೆಯಲ್ಲಿ ಎಲ್ಲರಿಂದ ನುತಿಗೊಂಡ ಒಂದು ಅದ್ಭುತ ಚೇತನ ಮಹಾದೇವಿ ಅಕ್ಕ. ಮಹಾದೇವಿ ಅಕ್ಕನ್ನ ಯಾವ ನೆಲೆಯಲ್ಲಿಯೂ ಸಹ ನಾವು ಎಷ್ಟು ರೀತಿಯಲ್ಲಿ ಚಿಂತನೆ ಮಾಡಿದ್ರೂ ಆ ಚಿಂತನೆಯ ವ್ಯಾಪ್ತಿಯನ್ನು ಮೀರಿ ಮಿಂಚುವಂತಹ ಬೆಳಕು ಅಂತ ಅನ್ನುವಂಥದ್ದನ್ನು ಎಲ್ಲರೂ ಒಪ್ಪಿಕೊಂಡಿದ್ದಾರೆ. ಇಡೀ 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಎಲ್ಲರನ್ನ ಮೀರಿದಂತಹ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು ಅಂತ ಹೇಳಿ ಚನ್ನಬಸವಣ್ಣನವರ ಒಂದು ಹೃದಯ ತುಂಬಿದ ಉದ್ಗಾರ. ಮಹಾದೇವಿ ಅಕ್ಕಗಳ ಶ್ರೀಪಾದಗಳಿಗೆ ನಮೋ ನಮೋ ಎಂದೇನು ಕಾಣ ಗುಹೇಶ್ವರ ಅಂತ ಅನ್ನುವಂಥ ಪ್ರಭುದೇವರ ಒಂದು ನತಮಸ್ತಕ ನೆಲೆ, ಇವೆಲ್ಲವನ್ನೂ ತನ್ನ ಬದುಕಿನಲ್ಲಿ ಸಹಜವಾಗಿ ಮುಟ್ಟಿ ಅವೆಲ್ಲವನ್ನು ಮೆಟ್ಟಿ ನಿಂತಹ ಒಂದು ಬೆಡಗು ಮಹಾದೇವಿ ಅಕ್ಕ. ಮಹಾದೇವಿ ಅಕ್ಕನನ್ನು ಕುರಿತು ಮಾತನಾಡಲಿಕ್ಕೆ ಹೋದರೆ ಮಾತು ಮೌನವಾಗ್ತದೆ. ಆಕೆಯ ಚಿಂತನೆಗಳು ಅದನ್ನು ಮೀರಿ ನಿಲ್ಲುವಂಥ ವ್ಯವಸ್ಥೆಯನ್ನು ನಾವು ಸಹಜವಾಗಿ ಅನುಭವಿಸ್ತೇವೆ. ತನ್ನ ಬದುಕಿನ ಅತ್ಯಂತ ಸೀಮಿತವಾದಂಥ ಗತಿಯಲ್ಲಿ ಶರಾವತಿ ನದಿಯ ಹಾಗೆ ಎತ್ತರದಿಂದ ಧುಮುಕಿ ಹಳ್ಳ ಕೊಳ್ಳಗಳನ್ನು ವೇಗವಾಗಿ ದಾಟಿ ಎತ್ತರದಿಂದ ಧುಮುಕಿ ಸಮುದ್ರವನ್ನು ಸೇರುವಲ್ಲಿ ವಿಸ್ತಾರವಾದ ಶಾಂತತೆಯನ್ನು ಅನುಭವಿಸುವಂತಹ ಒಂದು ಸಹಜವಾಗಿರುವಂಥ ಒಂದು ಮಹಾಪ್ರವಾಹ, ಅದನ್ನು ಅಕ್ಕ ಅಂತ ನಾವು ಹೆಸರಿಡಬಹುದು.
ಉಡುತಡಿಯಲ್ಲಿ ಹುಟ್ಟಿ ತನ್ನ ಬದುಕನ್ನು ಬೆಳಕಾಗಿಸಿಕೊಳ್ಳುವಂಥ ನೆಲೆಯಲ್ಲಿ ಪ್ರಾರಂಭದಲ್ಲಿಯೇ ಬಂದಂಥ ಜೀವನದ ಎಲ್ಲ ಸವಾಲುಗಳು ಮತ್ತು ಸಮಸ್ಯೆಗಳನ್ನು ಮೆಟ್ಟಿ ನಿಂತು ತನ್ನ ಗಟ್ಟಿಯಾದ ಮನಸ್ಸಿನಿಂದ ತನ್ನ ಬದುಕನ್ನು ಸನ್ಮಾರ್ಗದ ಕಡೆಗೆ ತೆಗೆದುಕೊಂಡು ಹೋದಂಥ ಒಂದು ವ್ಯವಸ್ಥೆ. ಅಕ್ಕನಿಗೆ ಯಾರೂ ಆಶ್ರಿತರಿಲ್ಲ, ಅಕ್ಕನಿಗೆ ಯಾರೂ ಗಾಡ್ ಫಾದರ್ಸ್ ಇರಲಿಲ್ಲ. ಈ ವಾಸ್ತವತೆಯನ್ನು ನಾವು ತಿಳ್ಕೊಳ್ಬೇಕು. ಎಂಥ ನೆಲೆಯಲ್ಲಿ ಅಕ್ಕ ಕೌಶಿಕನನ್ನು ಬಿಟ್ಟು ಬಂದಂಥ ಒಂದು ಸ್ಥಿತಿ, ಮನೆಗೆ ಮತ್ತೆ ವಾಪಸ್ ಬರಲಾರ್ದಂತಹ ಒಂದು ಅನಿವಾರ್ಯತೆ, ಇವೆಲ್ಲದರ ನಡುವೆ ಹೊರಗಡೆ ಬಂದು ಆಕೆ ನೇರವಾಗಿ ಹೇಳಿದ್ಲು, ಹಸಿವಾದಡೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳುಂಟು. ಈ ಮಾತನ್ನ ಹೇಳ್ತಾ ಶಯನಕ್ಕೆ ಹಾಳ ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಕೂಡ ಚನ್ನಮಲ್ಲಿಕಾರ್ಜುನ ನೀನೆನಗುಂಟು ಅಂತ ಅನ್ನುವಂಥ ರೀತಿಯಲ್ಲಿ ಹಸಿವು ತೃಷೆಗಳನ್ನು ಗೆದ್ದು ಹಾಳ ದೇಗುಲಗಳು ಅಂತ ಅನ್ನುವಂಥ ಮಾತನ್ನು ನಾವಿಲ್ಲಿ ಗಮನಿಸಬೇಕು. ಹಾಳು ದೇಗುಲಗಳಲ್ಲ, ಹಾಳ ದೇಗುಲಗಳು. ಹಾಳ ಅಂದರೆ ಹಳ್ಳಿ, ಅಂದರೆ ಹಳ್ಳಿಯಲ್ಲಿ ಯಾರಾದರೂ ಅಪರಿಚಿತರು ಹೋದರೆ ದೇವಸ್ಥಾನದ ಬಾಗಿಲಲ್ಲಿ ಮಲಗಿ ಹೋಗುವಂಥ ಪರಿಸ್ಥಿತಿ ಇವತ್ತು ಕೆಲವು ಭಾಗಗಳಲ್ಲಿವೆ. ಆ ನೆಲೆಯಲ್ಲಿ ಹಾಳ ದೇಗುಲಗಳು, ಹಳ್ಳಿಯಲ್ಲಿ ಸಿಗ್ತಕ್ಕಂಥ ದೇಗುಲಗಳಲ್ಲಿ ತನ್ನ ಬದುಕನ್ನು ರಾತ್ರಿಯನ್ನು ಕಳೆದು ಭಗವಂತನ ಜೊತೆಯಲ್ಲಿ ಆತ್ಮಸಂಗಾತಕ್ಕೆ ನಿರಂತರ ಚಿಂತನೆಗೆ ಭಗವಂತನನ್ನ ಜೊತೆಯಲ್ಲಿ ಇಟ್ಟುಕೊಂಡು ತನ್ನ ಬದುಕನ್ನು ಬೆಳಕಾಗಿಸಿಕೊಳ್ಳುವ ದೃಢ ಹೆಜ್ಜೆಯನ್ನು ಇಟ್ಟವಳು. ಆಕೆಗೆ ಯಾರೂ ಸಮಾಧಾನ ಹೇಳೋರಿರಲಿಲ್ಲ. ಎಂಥ ಪರಿಸ್ಥಿತಿ ನೋಡಿ. ಒಬ್ಬ ಹೆಣ್ಣು ಮಗಳು, ಎಲ್ಲರೂ ಹೇಳ್ತೇವೆ ಹೆಣ್ಣು ಮಕ್ಕಳು ಅಬಲೆಯರು ಮತ್ತು ಮಾನಸಿಕವಾದಂಥ ಒಂದು ಸಾಂತ್ವನ ಬೇಕು ಅಂತ ಅನ್ನುವಂಥ ನೆಲೆಯಲ್ಲಿ ಅಕ್ಕನಿಗೆ ಯಾವ ಸಾಂತ್ವನವೂ ಇರಲಿಲ್ಲ. ಅಂಥ ಒಂದು ಸ್ಥಿತಿಯಲ್ಲಿ ತನಗೆ ತಾನೇ ಸಾಂತ್ವನ ಹೇಳ್ಕೊಳ್ತಾಳೆ. ಹೆದರದಿರು ಮನವೇ, ಬೆದರದಿರು ಮನವೇ, ನಿಜವನರಿತು ನಿಶ್ಚಿಂತನಾಗಿರು ಎಲೆ ಮನವೇ. ಯಾಕೆ ಅಂತ ಹೇಳಿದ್ರೆ, ಫಲವಿದ್ದ ಮರವ ಕಲ್ಲಲ್ಲಿಡುವವರು ಕೋಟಿ ಮಂದಿ. ಹಣ್ಣು ಬಿಟ್ಟ ಮರಕ್ಕೆ ಕಲ್ಲೇಟು ಬಹಳ ಜಾಸ್ತಿ, ಮುಳ್ಳಿಡಿದ ಮರಕ್ಕೆ ಯಾರೂ ಕಲ್ಲು ಹೊಡೆಯೋದಿಲ್ಲ. ಆದ್ದರಿಂದ ನಿನಗೆ ಎಲ್ಲ ನಿಂದೆಗಳು ವ್ಯವಸ್ಥೆಗಳು ಏನು ಬರ್ತವೆ ಇದನ್ನೆಲ್ಲ ಗೆದ್ದು ನಿಲ್ಲಬೇಕು ಅಂತಂತ ಹೇಳಿ ತನ್ನ ಮನಸ್ಸಿಗೆ ತಾನೇ ಅಂತ ಅಕ್ಕ. ಇಂಥ ಸನ್ನಿವೇಶದಲ್ಲಿ ಮನಸ್ಸಿಗೆ ಸಾಂತ್ವನವನ್ನು ಹೇಳಿದ ಅಕ್ಕ ಆ ಭಗವಂತನಿಗೆ ತನ್ನ ತನವನ್ನು ಅರ್ಪಿತ ಮಾಡಿಕೊಂಡಂಥ, ನಿವೇದಿಸಿಕೊಂಡಂಥ ಒಂದು ಮಾತಿದೆಯಲ್ಲ, ಇದನ್ನು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕು. ಆ ತಾಯಿ ಹೇಳ್ತಾಳೆ, ಎರೆಯಂತೆ ಕರಕರಗಿ ಮಳಲಂತೆ ಜರಿ ಜರಿದು ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ.
ನೋಡಿ, ಆ ಭಗವಂತ ಎಲ್ಲಿ ಯಾವ ಕಡೆ ಎಲ್ಲಿ ಸಿಗ್ತಾನೋ ಅಂತನ್ನುವಂಥ ನೆಲೆಯಲ್ಲಿ ಎಷ್ಟು ಸೂಕ್ಷ್ಮವಾದಂಥ ಕಟ್ಟೆಚ್ಚರ ಆ ತಾಯಿಯ ಮನಸ್ಸಿನದು, ಬುದ್ಧಿಯದು, ಭಾವದ್ದು, ಪ್ರಜ್ಞೆದೆಲ್ಲ ನೀವು ಸ್ವಲ್ಪ ಯೋಚನೆ ಮಾಡಿ. ಎರೆಯಂತೆ ಕರಕರಗಿ ನೋಡಿ, ಎರೆ ಮಣ್ಣಿನ ನೀರಿನಲ್ಲಿ ನೀರು ಹರಿತಾ ಇರ್ತದೆ, ವೇಗ ಇರೋದಿಲ್ಲ. ಆದರೂ ಸಹ ಆ ಸೂಕ್ಷ್ಮವಾದಂಥ ಸ್ಪಂದನಕ್ಕೆ ಆ ಎರೆ ಮಣ್ಣು ನೀರಿನಲ್ಲಿ ಎದ್ದು ಕರಗಿ ಹೋಗ್ತದೆ. ಒಂದು ಸ್ವಲ್ಪ ಗಾಳಿ ಮುಟ್ಟಿದ್ರೂ ಸಹ ಮಳದ ರಾಶಿಯಲ್ಲಿ ಸಣ್ಣ ಮಳಲಿನ ಕಣಗಳು ಜರುಗಿ ಬೀಳಲಿಕ್ಕೆ ಶುರುವಾಗ್ತದೆ. ಹಾಗೆ ಭಗವಂತ ಅಂತನ್ನುವಂಥ ನೆಲೆಯಲ್ಲಿ ಒಂದು ಸ್ವಲ್ಪ ಸ್ಪಂದನವಾದರೂ ಸಹ ಮನಸ್ಸು ಎರೆಯಂತೆ ಕರಗ್ತಾ ಇತ್ತು, ಮಳಲಂತೆ ಜರುಗ್ತಾ ಇತ್ತು. ಕನಸಿನಲ್ಲಿ ಕಳವಳಿಸಿ ಆನು ಬೆರಗಾದೆ. ಆ ಬೆರಗು ಅನ್ನುವಂಥ ಶಬ್ದವನ್ನು ಅಕ್ಕನಿಗಿಂತ ಜಾಸ್ತಿ ಸಮರ್ಥವಾಗಿ ಬಳಸಿದವರು ಇನ್ನೊಬ್ರು ಇಲ್ಲ ಅಂತಾನೆ ನಾನು ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ, ಆ ಬೆರಗು ಅಂತ ಹೇಳಿದ್ರೆ ಮೈ ಮನಸ್ಸುಗಳೆಲ್ಲವೂ ಸಹ ಒಂದು ದಿಕ್ಕೆಟ್ಟು ಸಂಭ್ರಾಂತವಾಗಿ ನಿಂತಂಥ ಒಂದು ಸ್ಥಿತಿ. ಆ ನೆಲೆಯಲ್ಲಿ ಆ ತಾಯಿ ಹೇಳ್ತಾಳೆ, ಆವುಗೆಯ ಕಿಚ್ಚಿನೊಳು ಸುಳಿ ಸುಳಿದು ಬೆಂದೆ. ಭಗವಂತ, ನಿನ್ನ ಸಂಪರ್ಕ, ನಿನ್ನ ಅನುಭವ ನನಗಾಗ್ತಾ ಇಲ್ವಲ್ಲ, ನೀನು ನನ್ನಲ್ಲಿ ಕರಗ್ತಾ ಇಲ್ವಲ್ಲ ಅಂತ ಅನ್ನುವಂಥ ನೆಲೆಯಲ್ಲಿ ಆವುಗೆಯ ಕಿಚ್ಚು, ಬಟ್ಟೆಯಲ್ಲಿ ಮಡಕೆ ಅಥವಾ ಇಟ್ಟಿಗೆ ಸುಡುವಂಥ ಬಟ್ಟೆ ಇದೆಯಲ್ಲ, ಅದರ ಶಾಖ ಹೊರಗೆ ಬರದಂತೆ ಒಳಗೆ ಸುಳಿದು ಅದರ ತೀಕ್ಷ್ಣತೆ ಹೆಚ್ಚುವಂತಹ ಒಂದು ವೈಜ್ಞಾನಿಕ ವ್ಯವಸ್ಥೆ ಇದೆಯಲ್ಲ, ಇದನ್ನು ಆವುಗೆ ಅಥವಾ ಭಟ್ಟಿ ಅಂತ ಹೇಳ್ತಾರೆ. ಹಾಗೆ ತನ್ನ ಮನಸ್ಸಿನಲ್ಲಿ ಆ ಭಗವಂತನ ಭಾವ ಹೊರಗೆಲ್ಲೂ ಅಭಿವ್ಯಕ್ತವಾಗದೆ ತನ್ನೊಳಗೆ ಸುತ್ತಿ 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 ಅದ್ಭುತವಾದ ರೀತಿಯಲ್ಲಿ ಅತ್ಯಂತ ಹೆಚ್ಚಿನ ಬಿಸಿಯಾಗಿ ತಾನು ಆ ಬಿಸಿಯಲ್ಲಿ ಬೆಂದು ಹೋಗಿದ್ದೇನೆ. ಈ ನೆಲೆಯಲ್ಲಿ ಆಕೆಯ ಆ ಕವಿ ಮನಸ್ಸು ಒಂದು ನೋವನ್ನು ಹೇಳ್ಕೊಳ್ಳುತ್ತೆ. ಆಪತ್ತಿಗೆ ಸಖಿಯರ ನಾರನೂ ಕಾಣೆ, ನನ್ನ ದುಃಖವನ್ನು ಹೇಳ್ಕೊಳ್ಳಿಕ್ಕೆ ಇನ್ನೊಂದು ನನ್ನ ಹೃದಯವನ್ನು ಅರಿತಂತಹ ಇನ್ನೊಂದು ವ್ಯಕ್ತಿ ನನ್ನ ಜೊತೆಯಲ್ಲಿಲ್ಲ. ಭಗವಂತ, ನಿನಗೆ ನಾನು ಹೇಳ್ಕೊಳ್ತಾ ಇದ್ದೇನೆ. ಏನು ಕೇಳ್ತೇನೆ ನಾನು ನಿನ್ನನ್ನು? ಅರಸಿ ಕಾಣದ ತನುವ, ಬೆರಸಿ ಕೂಡದ ಸುಖವ, ನೀನೆನಗೆ ಕರುಣಿಸ ಚನ್ನಮಲ್ಲಿಕಾರ್ಜುನ. ಇದೊಂದು ವಿಚಿತ್ರವಾದ ಬೇಡಿಕೆ ಅಲ್ವೇ? ನಾನು ಹುಡುಕ್ತಾ ಇರಬೇಕು, ನೀನು ಸಿಕ್ಕಬಾರ್ದು. ನಾನು ನಿನ್ನಲ್ಲಿ ಬೆರೆಸಬೇಕು, ಆದರೆ ನಾನು ನಿನ್ನಲ್ಲಿ ಪೂರ್ತಿಯಾಗಿ ಬೆರೆತು ಇಲ್ಲವಾಗಬಾರದು. ನೋಡಿ, ಈ ಸ್ವಾರಸ್ಯ ಏನು ಅಂತಂದ್ರೆ, ಈ ದ್ವೈತ ಭಕ್ತಿಯ ವೈಶಿಷ್ಟ್ಯ ಇದೆ, ಎಷ್ಟು ಚೆನ್ನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ಭಗವಂತ ಸಿಕ್ಕ ತಕ್ಷಣ ಹುಡುಕಾಟ ನಿಂತೋಗುತ್ತೆ. ಆ ಹುಡುಕಾಟದಲ್ಲಿರುವಂಥ ತಳಮಳ ಸುಖ ಸಿಕ್ಕ ಮೇಲೆ ಇರೋದಿಲ್ಲ ಅಂತ ಅನ್ನುವಂಥ ನೆಲೆಯಲ್ಲಿ ಆ ಒಂದು ಸಹಜವಾಗಿರುವಂಥ ತಳಮಳ ನನಗೆ ನಿರಂತರವಾಗಿ ಇರಬೇಕು. ಬೆರಸಿ ಕೂಡದ ಸುಖವ, ನಿನ್ನ ಜೊತೆಯಲ್ಲಿ ನಾನು ಸಂಪೂರ್ಣವಾಗಿ ಇಲ್ಲವಾಗಿಸಿಕೊಳ್ಳದೇ ಇರತಕ್ಕಂಥ ನೆಲೆಯಲ್ಲಿ ಇಲ್ಲವಾಗಿಸ್ಕೊಳ್ಬೇಕು ಅಂತ ಅನ್ನುವಂಥ ತಳಮಳ ನಿರಂತರವಾಗಿರಬೇಕು. ನಿನ್ನ ಹುಡುಕಾಟದಲ್ಲಿಯೇ ಇರಬೇಕು, ಈ ತಳಮಳ ನಿರಂತರವಾಗಿ ಇರಬೇಕು, ಇದು ಮುಗಿಲಾರದ ನೆಲೆಯಲ್ಲಿ ನನಗೆ ಕೊಡು ಅಂತ ಅನ್ನುವಂಥ ನೆಲೆಯಲ್ಲಿ ಆ ತಾಯಿ ಆ ಭಗವಂತನನ್ನ ಕೇಳ್ಕೊಳ್ತಾಳೆ. ಅಂತ ಹೇಳಿದ್ರೆ, ಈ ದಾಸರು ಇದೇ ಮಾತು ಒಂದ್ಸಾರಿ ಹೇಳಿದ್ರು, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲವೊಂದಿದ್ದರೆ ಸಾಕು. ನಿನ್ನ ಹತ್ರ ಬಂದುಬಿಟ್ರೆ ನಿನ್ನ ಮಂತ್ರ, ನಿನ್ನ ಮಾತು ಮರ್ತೋಗುತ್ತೆ, ನಿನ್ನ ಹೆಸರು ಮರ್ತೋಗುತ್ತೆ. ಆ ರೀತಿ ಆಗಬಾರ್ದು. ನಿನ್ನನ್ನು ದೂರ ಇಟ್ಟು ನಿನ್ನ ನಾಮವನ್ನು ಹತ್ರ ಇಟ್ಟುಕೊಂಡು ಬದುಕಬೇಕು ಅಂತ ಅನ್ನುವಂಥ ನಿರಂತರ ತಳಮಳದ ಆ ಭಗವದ್ಭಕ್ತಿಯ ಪರಾಕಾಷ್ಠತೆಯ ನೆಲೆಯನ್ನ ಆ ತಾಯಿ ಎಷ್ಟು ಚೆನ್ನಾಗಿ ಹೇಳ್ತಾಳೆ. ಅರಸಿ ಕಾಣದ ತನುವ ಬೆರಸಿ ಕೂಡದ ಸುಖವ ನೀನನಿಗೆ ಕರುಣಿಸ ಚನ್ನಮಲ್ಲಿಕಾರ್ಜುನ. ಈ ನೆಲೆಯಲ್ಲಿ ಹೇಳ್ತಾ ಕಲ್ಯಾಣವನ್ನು ತಲುಪಿದಂಥ ಅಕ್ಕ ಕಲ್ಯಾಣದ ಎಲ್ಲ ಶರಣರ ಮನಸ್ಸನ್ನ ಅವರ ಸಂಪೂರ್ಣವಾಗಿರುವಂಥ ವ್ಯವಸ್ಥೆಯನ್ನು ಗೆದ್ದು ಅಲ್ಲಿ ನಿಂತಂಥ ಪರಿಸ್ಥಿತಿಯಲ್ಲಿ ಎಲ್ಲರಿಗೆ ಅಕ್ಕ ಅನ್ನಿಸ್ಕೊಂಡು ಅಕ್ಕ ಮಹಾದೇವಿ ಅಂತ ಅನ್ನುವ ಹೆಸರಿನ ಸಾರ್ಥಕತೆಯನ್ನು ಪಡೆದಂಥ ಅಕ್ಕ ತನ್ನ ಬದುಕನ್ನ ತನ್ನ ಆ ಒಂದು ಎತ್ತರದ ನೆಲೆಯಲ್ಲಿ ನಿಂತು ತಿರುಗಿ ನೋಡುವಂಥ ಒಂದು ಮಾತಿದೆಯಲ್ಲ ವಚನ, ಆಕೆಯ ಕವಿ ಹೃದಯ ಮತ್ತು ಭಾವುಕತನ ಎಷ್ಟು ಅದ್ಭುತವಾಗಿತ್ತು. ಅಕ್ಕ ಸಾಧಕರಲ್ಲಿ ಅತ್ಯುನ್ನತ ಸಾಧಕಿ, ಕವಿಗಳಲ್ಲಿ ಅತ್ಯುನ್ನತ ಕವಯಿತ್ರಿ. ಅಷ್ಟೇ ಅಲ್ಲ, ಎಲ್ಲರ ಹೃದಯದ ನೆಲೆಗಿಂತಲೂ ಆಕೆಯ ಹೃದಯ ಅತ್ಯಂತ ಭಾವಪರವಶವಾಗ್ತಕ್ಕಂಥ ವ್ಯವಸ್ಥೆ, ಎಲ್ಲರ ಜೊತೆಯಲ್ಲಿ ಹೊಂದತಕ್ಕಂಥ ಒಂದು ಶಿಶು ಸಹಜವಾಗಿರ್ತಕ್ಕಂಥ ಮುಗ್ಧತೆ, ಆ ಎತ್ತರವನ್ನು ಸಾಧಿಸುವಲ್ಲಿ ಒಂದು ವಜ್ರ ಸಮವಾಗಿರ್ತಕ್ಕಂಥ ಒಂದು ಕಠಿಣವಾದ ಸಂಕಲ್ಪ, ಇವೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ಪರಸ್ಪರ ವಿರುದ್ಧವಾದಂಥ ಅನೇಕ ಇಂತಹ ಚಿಂತನೆಗಳು ಅಕ್ಕನಲ್ಲಿ ಸಮ್ಮಿಳಿತವಾಗಿ ಸಹಜವಾಗಿ ವಾಸ ಮಾಡ್ತಾ ಇರೋದನ್ನ ನಾವು ನೋಡ್ಬೋದು. ಅಕ್ಕನ ಒಂದು ಜೀವನವನ್ನೇ ಕುರಿತು ತನ್ನ ಜೀವನವನ್ನು ತಾನು ತನ್ನ ಆತ್ಮಾವಲೋಕನದಲ್ಲಿ ಹೇಳಿದಂಥ ರೀತಿಯಲ್ಲಿರುವಂಥ ಈ ವಚನ ಎಷ್ಟು ಅದ್ಭುತ ಇದೆ ನೋಡಿ. ಆ ತಾಯಿ ಹೇಳ್ತಾಳೆ, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ನನಗೆ ಬೆಳಕು ಕೊಟ್ಟಂಥ ನನ್ನ ಗುರುವಿನ ಹಸ್ತದಲ್ಲಿ ನಾನು ಹುಟ್ಟಿದೆ. ಶರೀರದ ಈ ಭೌತಿಕವಾದ ಹುಟ್ಟಲ್ಲ, ನನ್ನ ಜ್ಞಾನ ಯಾವತ್ತು ವಾಸ್ತವತೆಯ ಕಡೆಗೆ ತಿರುಗುತ್ತೋ ಅವತ್ತು ನನ್ನ ಹುಟ್ಟು. ಆ ತಾಯಿ ಹೇಳುವಂಥದ್ದು, ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ಬೆಳೆದೆ ಅಸಂಖ್ಯಾತರ ಕರುಣೆಯಿಂದ. ನನಗೆ ಹಂತ ಹಂತವಾಗಿ ಎಲ್ಲರೂ ಮಾರ್ಗದರ್ಶಿಗಳಾಗಿ ನನ್ನ ಬದುಕನ್ನ ಎಲ್ಲರೂ ಪೋಷಣೆ ಮಾಡಿದ್ರು, ನನ್ನನ್ನು ಬೆಳೆಸಿದ್ರು. ಅವರು ಏನು ಕೊಟ್ಟು ಬೆಳೆಸಿದ್ರು? ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾರ್ಥವೆಂಬ ಸಕ್ಕರೆಯನ್ನಿಟ್ಟು ಸಲಹಿದರು ಎಮ್ಮವರು. ನೋಡಿ ಯಾವ ರೀತಿ ಇದೆ. ಎಲ್ಲರ ಭಾವನೆಯಿಂದ, ಎಲ್ಲರ ಭಾವದಿಂದ ನನ್ನ ಭಾವನೆಯನ್ನು ಬೆಳೆಸಿಕೊಂಡೆ ಮತ್ತು ಅವರೆಲ್ಲರೂ ಕೊಟ್ಟಂಥದ್ದು ಭಾವವೆಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಉತ್ತಮವಾದ ಜ್ಞಾನ ಮತ್ತು ಪರಮಾರ್ಥವೆಂಬ ಸಕ್ಕರೆಯನ್ನಿಟ್ಟು ಸಲಹಿದರೆಮ್ಮವರು. ಸಯವಪ್ಪ ಗಂಡನ ನೋಡಿ ಮದುವೆಯ ಮಾಡಿದರು. ಆ ಭಗವಂತನ ಜೊತೆಯಲ್ಲಿ ನನ್ನ ಸಹಜವಾಗಿರುವಂಥ ಸಮರಸಕ್ಕೆ ಮಾರ್ಗದರ್ಶಿಗಳಾದರು. ಈಗ ಕೊಟ್ಟ ಮನೆಗೆ ಕಳುಹಲೆಂದು ಎಲ್ಲ ಶರಣರು ಬಂದು ನೆರೆದಿದ್ದಾರೆ. ನೋಡಿ, ಅಕ್ಕ ಮಹಾದೇವಿ ಕಲ್ಯಾಣದಿಂದ ಶ್ರೀಗಿರಿಗೆ ಹೋಗ್ತಕ್ಕಂಥ ಸನ್ನಿವೇಶವನ್ನ ಎಷ್ಟು ಭಾವನಾತ್ಮಕವಾದ ವಚನವನ್ನಾಗಿ ಆಕೆ ನಿರೂಪಿಸ್ತಾಳೆ. ಕೊಟ್ಟ ಮನೆಗೆ ಕಳುಹಲೆಂದು ಎಮ್ಮವರೆಲ್ಲರೂ ಬಿಜಯಂಗೈದಿಹಿರಿ. ಈ ಸನ್ನಿವೇಶದಲ್ಲಿ ಆಕೆ ಹೇಳ್ತಾಳೆ, ಎನ್ನ ಅಪ್ಪ ಬಸವಣ್ಣನೊಪ್ಪುವಂತೆ ವಗೆತನವ ಮಾಡುವೆ. ಯಾವತ್ತು ಕೊಟ್ಟ ಮನೆಗೆ ಕೀರ್ತಿ ತರಬೇಕು, ಅಪ್ಪ ಒಪ್ಪುವಂತೆ ಮಗಳು ಗಂಡನ ಮನೆಯಲ್ಲಿರಬೇಕು ಅಂತ ಅನ್ನುವಂಥ ಮಾತನ್ನ ಅಲ್ಲಿ ಹೇಳ್ತಾಳೆ. ಎನ್ನಪ್ಪ ಬಸವಣ್ಣ ಒಪ್ಪುವಂತೆ ವಗೆತನವ ಮಾಡುವೆ, ನಿಮ್ಮ ಮಂಡೆಗೆ ಹೂವ ತಹೆನಲ್ಲದೆ ಹುಲ್ಲ ತಾರೆನು ಅವಧರಿಸಿ ಶರಣಾರ್ಥಿ. ಈ ಮಾತನ್ನು ಹೇಳ್ತಾ ತನ್ನ ಬದುಕಿನ ಭವ್ಯತೆಯನ್ನು ತಲುಪಿದ ಅಕ್ಕನ ಬದುಕಿದೆಯಲ್ಲ, ಇದು ಒಂದೊಂದು ಕಣದಲ್ಲಿಯೂ ನಿರಂತರವಾದ ಬೆಳಕಿನ ಒಂದು ಮಹಾಪ್ರಭೆಯನ್ನೇ ತನ್ನಲ್ಲಿ ಅಳಗಿಸಿಕೊಂಡಂತಹ ಒಂದು ಅದ್ಭುತ ಅಕ್ಕ ಮಹಾದೇವಿ.